ಅಂದ್ರೆ ಅವ್ರಿಗೆ ಹಸು ಸಾಕ್ಬೇಕು ಅಂತ ಒಂದು ಆಸೆ ಇದ್ದಿದ್ದನ್ನ ನನ್ ಮೂಲಕ ಅವ್ರು ಈಡೇರಿಸ್ಕೊಂತ ಇದ್ದಾರೆ. ಅದೆಲ್ಲ ಸಕ್ಸಸ್ ಆಗಿದೆಯಲ್ಲ, ಈ ಸನ್ಮಾನ ಸಮಾರಂಭ ಎಲ್ಲ ನಮ್ಮ ಮನೆಯವ್ರಿಗೆ ಸೇರ್ಬೇಕು ಅಂತ ಹೇಳಲಿಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. ಅವ್ರಿಗೆ ಹಸು ಸಾಕ್ಬೇಕು ಅನ್ನೋ ಒಂದು ಉದ್ದೇಶ ಇರ್ಲಿಲ್ಲ ಅಂದಿದ್ರೆ ನಾನು ಇಷ್ಟೆಲ್ಲ ಸಾಧನೆ ಮಾಡಕ್ ಆಗ್ತಾನೆ ಇರ್ಲಿಲ್ಲ ಅನ್ಸುತ್ತೆ. ಅದಕ್ಕೋಸ್ಕರ ನಾನು ಅವರಿಗೆ ತುಂಬಾ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಇಷ್ಟೆಲ್ಲ ಪ್ರಶಸ್ತಿ ಸಿಗಕ್ಕೆ ಅವರೇ ಕಾರಣ. ಇವತ್ತಿಗೆ ಅವ್ರು ಬರಕ್ಕಾಗಿಲ್ಲ, ಯಾಕೆ ಅಂದ್ರೆ ಅವರು ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ, ಹಂಗಾಗಿ ಅವರಿಗೆ ಈ ರಜಾ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಬರಕ್ಕಾಗಿಲ್ಲ. ಅವರು ಪಟ್ಟಣದಲ್ಲೇ ಹುಟ್ಟಿ ಬೆಳೆದು ಎಲ್ಲ ಮಾಡಿದ್ರು ಕೂಡ ಅವ್ರಿಗೆ ರೈತರ ಬಗ್ಗೆ ಒಲವು ಜಾಸ್ತಿ. ಹಂಗಾಗಿ ಅವರು ನಾನು ಹೈನುಗಾರಿಕೆಯಲ್ಲಿ ತೊಡಗಿಸ್ಕೋಬೇಕು ಅಂತ ತುಂಬಾ ಇಷ್ಟಪಟ್ರು. ನಮ್ಗೆ ನಾವೆಲ್ಲ ರೈತರು ನಾನ್ ರೈತರ ಮಗಳಾಗಿದ್ದೆ, ಬಟ್ ಅವ್ರಿಗೆ ಜಮೀನೇನೂ ಇರ್ಲಿಲ್ಲ. ಆದ್ರೂ ಜಮೀನೆಲ್ಲ ಖರೀದಿ ಮಾಡಿ ಎಲ್ಲ ಮಾಡಿ ನಾವಿವತ್ತು 48 ಹಸುಗಳನ್ನ ಸಾಕಿದೀವಿ. ಅದರಲ್ಲಿ ಅದು ಸಕ್ಸಸ್ಫುಲ್ ಆಗಕ್ಕೆ ನಾವು ವೈಜ್ಞಾನಿಕ ಪದ್ಧತಿನಲ್ಲಿ ಹೈನುಗಾರಿಕೆ ಮಾಡ್ತಾ ಇರೋದು ಒಂದು ಮುಖ್ಯ ಕಾರಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ ರೈತರಿಗೆ ಹೈನುಗಾರಿಕೆ ಬಗ್ಗೆ ಯಾರಿಗೂ ಏನು ಹೇಳ್ಕೊಡೋ ಅಂತದಿಲ್ಲ, ಯಾಕೆಂದ್ರೆ ಅವರಿಗೆಲ್ಲ ಹುಟ್ಟಿನಿಂದ ಬಂದಿರೋ ಅಂತದ್ದು, ಹಸು ಸಾಕೋದು, ಎಮ್ಮೆ ಸಾಕೋದು ಅದೆಲ್ಲ ಗೊತ್ತಿರೋ ವಿಚಾರ. ಬಟ್ ವೈಜ್ಞಾನಿಕವಾಗಿ ಸಾಕೋದನ್ನ ರೂಢಿ ಮಾಡ್ಕೊಂಡ್ರೆ ಅದು ಲಾಭದಾಯಕವಾಗಿ ಒಂದು ಉದ್ದಿಮೆಯಾಗಿ ಮಾರ್ಪಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತಂದ್ರೆ ನಾನು ಸಣ್ಣ ಸಣ್ಣ ಕಾಯಿಲೆಗಳಿಂದ ಹಿಡಿದು ಎಲ್ಲ ವಿಚಾರನೂ ಗಮನದಲ್ಲಿ ಇಟ್ಕೊಂಡು ಎಲ್ಲದಕ್ಕೂ ಲೆಕ್ಕ ಇಟ್ಟು, ನಮ್ ರೈತರು ತುಂಬಾ ಉದಾರ ಮನಸ್ಸಿಗಳು, ಸಣ್ಣ ಪುಟ್ಟದೆಲ್ಲ ಲೆಕ್ಕ ಮಾಡಲ್ಲ, ಅದಕ್ಕೆ ಲಾಸು ಬಂದ್ಬಿಡೋದು ನಾವು. ಅದನ್ನೆಲ್ಲ ಲೆಕ್ಕ ಇಟ್ಟು ಮಾಡ್ಕೊಂಡ್ ಬಂದಿದ್ದಕ್ಕೆ ನನ್ನ ಉದ್ಯಮ ಇವತ್ತು ತುಂಬಾ ಚೆನ್ನಾಗಿ ನಡೀತಿದೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. ಅದೇ ರೀತಿ ನಾವ್ ಎಲ್ಲದಕ್ಕೂ ಮನೆ ಮದ್ದುಗಳೇ ತುಂಬಾ ಉಪಯೋಗ ಅಂತ ಅಂದ್ಕೊಳ್ಳೋದು ತಪ್ಪು. ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡ್ಬೇಕು, ಏನಾಗಿದೆ ಏನಿಲ್ಲ ಅದೆಲ್ಲ ಕೇಳ್ಕೋಬೇಕು, ಮೆಡಿಸಿನ್ಸ್ ತಗೋಬೇಕು, ಹಸುಗಳಿಗೆ ಡಿವಾರ್ಮಿಂಗ್ ಮಾಡೋದು ಅಂದ್ರೆ ಜಂತುಳಿನ ಮಾತ್ರೆ ಕೊಡೋದು, ಇದೆಲ್ಲ ಕಾಲ್ ಕಾಲಕ್ಕೆ ಮಾಡ್ತಾ ಬಂದ್ರೆ ಹಸುಗಳು ಯಾವುದೇ ಕಾರಣಕ್ಕೂ ವೀಕು ಆಗಲ್ಲ, ಹಾಲು ಕಮ್ಮಿ ಮಾಡಲ್ಲ, ನಮ್ಗೆ ಮೋಸನೂ ಮಾಡಲ್ಲ. ಅದು ಹಸು ಸಾಕಿ ನಮ್ಗೆ ಅನ್ಯಾಯ ಆಯ್ತು ಅಂತ ಎಷ್ಟೊಂದ್ ಜನ ಬಾಯಲ್ಲಿ ಕೇಳ್ತೀನಿ ಲಾಸ್ ಆಗ್ತಿದೀವಿ ಅಂತ, ಆದ್ರೆ ಯಾವತ್ತೂ ಲಾಸ್ ಆಗಲ್ಲ ಅಂತ ಹೇಳಲಿಕ್ಕೆ ನಾನು ಉದಾಹರಣೆಯಾಗಿ ಇಲ್ಲೇ ನಿಂತಿದ್ದೀನಿ. ತುಂಬಾ ಇಷ್ಟನೂ ಪಡ್ತೀನಿ ಆ ತರ ಹೇಳಲಿಕ್ಕೆ. ಮತ್ತೆ ವೈಜ್ಞಾನಿಕ ಪದ್ಧತಿ ಅಂತ ಅಂದ್ರೆ ಪೂರ್ತಿ ನಾವು ಡಾಕ್ಟರ್ಗಳಿಗೆ ಡಿಪೆಂಡ್ ಆಗೋದು ಅಲ್ಲ, ಕ್ಲೀನ್ನೆಸ್ ಮತ್ತೆ ಒಳ್ಳೆ ನೀರ್ ಕುಡ್ಸೋದಿರ್ಬೋದು, ಹುಲ್ಲು ಒಳ್ಳೇದಾಗದಿರ್ಬೋದು, ಈ ತರದನ್ನೆಲ್ಲ ನಾವು ತುಂಬಾ ಗಮನದಲ್ಲಿ ನೋಡ್ಕೋಬೇಕು. ಕೊಟ್ಟಿಗೆನ ನೀಟಾಗಿ ಇಟ್ಕೋಬೇಕು, ವೆಂಟಿಲೇಷನ್ ಅಂದ್ರೆ ಗಾಳಿ ಚೆನ್ನಾಗಿ ಆಡ್ತಿರ್ಬೇಕು. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾನು ಹೈನುಗಾರಿಕೆ ಮಾಡ್ತಾ ಇದ್ದೀನಿ. ಅದಕ್ಕೆ ನನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗಿದೆ ಹೈನುಗಾರಿಕೆ ಅಂತ ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಇಷ್ಟು ಹೇಳಕ್ ಅವಕಾಶ ಕೊಟ್ಟ ನಿಮ್ಗೆ ಎಲ್ಲರಿಗೂ ಧನ್ಯವಾದಗಳು.